ಮಾನ್ಯ ಮುಖ್ಯಮಂತ್ರಿಗಳು 2ನೇ ತಾರೀಕು ಡಿಸೆಂಬರ್ ತುಮಕೂರು ನಗರಕ್ಕೆ ವಿವಿಧ ಕಾಮಗಾರಿಗಳ ಉದ್ಘಾಟನೆಗೆ ಬರ್ತಿದ್ದಾರೆ ಅಂತ ಹೇಳಿ ನಮಗೂ ಕೂಡ ಪತ್ರಿಕೆ ಬಂದಿದೆ, ಇನ್ವಿಟೇಷನ್ ಕಾರ್ಡ್. ನಾವು ಮತ್ತೆ ಪ್ರೋಗ್ರಾಮ್ ಲಿಸ್ಟ್ ಬಂದಿದೆ. ಆ ಪ್ರೋಗ್ರಾಮ್ ಲಿಸ್ಟ್ ನೋಡಿದಾಗ ಏನೋ ಇವರು ನಮ್ಮ ಜಿಲ್ಲಾ ಆಡಳಿತ ಸಿಇಒ ಮತ್ತೆ ಶುಭಾ ಕಲ್ಯಾಣಿ ಅವರು ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಸುಮಾರು 1259 ಅಂದ್ರೆ 1259 ಕೋಟಿ ವಿವಿಧ ಕಾಮಗಾರಿಗಳ ಉದ್ಘಾಟನೆ ಘೋಷಣೆ ಮಾಡಿದ್ದಾರೆ. ನಾನು ಆ ಕಾಮಗಾರಿಗಳ ವಿವರಣೆಗಳನ್ನ ನೋಡಿದಂತ ಸಂದರ್ಭದಲ್ಲಿ ಒಂದು 253 ಕೋಟಿ ರೂಪಾಯಿದೊಂದು ಕರ್ನಾಟಕ ನಗರ ನೀರು ಸರಬರಾಜು ಒಳಚರಂಡಿ ಯೋಜನೆ, ಇದು ಕೇಂದ್ರ ಸರ್ಕಾರದ ಯೋಜನೆ, ಅಮೃತ್ ಯೋಜನೆ 200 ಯೋಜನೆಯಲ್ಲಿ ತುಮಕೂರು ಜಿಲ್ಲೆಯ 7 ಸ್ಥಳೀಯ ಸಂಸ್ಥೆಗಳಿಗೆ. ಇದು ಪ್ಯೂರ್ಲಿ ಅಮೃತ್ ಯೋಜನೆ ಅಂತ ಹೇಳಿದ್ರೆ ಸೆಂಟ್ರಲ್ ಗವರ್ಮೆಂಟ್ ಫಂಡ್ ಅಪ್ Atal mission ಅಂತ ಹೇಳಿ ಒಂದು ಯೋಜನೆಯಡಿ, ಅಮೃತ್ ಯೋಜನೆಯಡಿ 253 ಕೋಟಿ ರೂಪಾಯಿ ಹಣವನ್ನ ಇವತ್ತು ಕಾಮಗಾರಿ ಶಂಕುಸ್ಥಾಪನೆ ಮಾಡ್ತಿದ್ದಾರೆ ಅಂತ ಹೇಳಿ ಪಟ್ಟಿ ಇದೆ. It is not a state government fund, it is a central government fund. ಇನ್ನೊಂದು ಮೈನ್ಸ್ದು ಯಾವುದು ಪಂಚಾಯತ್ ರಾಜ್ ಇಲಾಖೆ ವಿಭಾಗದ ತುಮಕೂರು ಅಂಗನವಾಡಿ ಕಟ್ಟಡ ಮತ್ತೆ ಎಲ್ಲವನ್ನು ಸೇರಿ ಮೈನ್ಸ್ ಫಂಡ್ ಅಲ್ಲಿ 73, 79 ಕೋಟಿ ಅನುದಾನವನ್ನ ತೋರಿಸಿದ್ದಾರೆ. ಇದು ಕೂಡ ಪ್ಯೂರ್ಲಿ ಮೈನ್ಸ್ ಅಲ್ಲಿ ಕಲೆಕ್ಟ್ ಆಗಿರುವಂತಹ ರಾಯಲ್ಟಿ. ಇದೇನೋ ರಾಜ್ಯ ಸರ್ಕಾರ ತನ್ನ ತೆರಿಗೆ ಹಣದಲ್ಲಿ ಕೊಡ್ತಾ ಇಲ್ಲ. ಇದನ್ನ ಮೈನ್ಸ್ ಅಲ್ಲಿ ಏನು ನಾವು ಚಿಕ್ಕನಾಯಕನಹಳ್ಳಿ ಮತ್ತೆ ಗುಬ್ಬಿಯಲ್ಲಿ ಕಲೆಕ್ಟ್ ಮಾಡಿರುವಂತಹ ಅನುದಾನದಲ್ಲಿ ಇವತ್ತು ಆ ಶಂಕುಸ್ಥಾಪನೆ ಮಾಡ್ತಿರೋದನ್ನ ನಾವು ನೋಡ್ತೇವೆ. ಉದ್ಘಾಟನೆ ಇದು. ಇನ್ನೊಂದು ಮೈನ್ಸ್ ಅಲ್ಲಿ ಯೋಜನೆ ಅಡಿ ರಸ್ತೆ ಕಾಮಗಾರಿ, ಸೋಲಾರ್ ಪಾರ್ಕ್ ಪ್ರದೇಶದಲ್ಲಿ ಯೋಜನೆಯಡಿ ರಸ್ತೆ, ಶಾಲಾ ಕಾಲೇಜುಗಳ ನಿರ್ಮಾಣ, ಅಂಗನವಾಡಿ ಕಟ್ಟಡ, ಇದು ಕೂಡ ಮೈನ್ಸ್ ಹಣದಲ್ಲಿ 183 ಕೋಟಿಯನ್ನ ಮಧುಗಿರಿ ಡಿವಿಷನ್ ಅಲ್ಲಿ ಕೊಟ್ಟಿದ್ದಾರೆ. ಇದು Siddaramaiah ನವರೇನೋ ಅವರ ಬೊಕ್ಕಸದಿಂದ ಕೊಟ್ಟಿಲ್ಲ, ಮತ್ತೆ ಅವರ ಬಜೆಟ್ ಇಂದ ಕೊಟ್ಟಿಲ್ಲ. ಇನ್ನೊಂದು ಕೂಡ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ವಿಭಾಗ ತುಮಕೂರು ಜಲಜೀವನ್ ಮಿಷನ್. ಇದು ಜಲಜೀವನ್ ಮಿಷನ್ ಅಡಿ ತುಮಕೂರು ಜಿಲ್ಲಾ ವ್ಯಾಪ್ತಿಯ ಗುಬ್ಬಿ, ಕೊರಟಗೆರೆ, ಕುಣಿಗಲ್, ಮಧುಗಿರಿ, ಸಿರಾ, ತಿಪಟೂರು, ತುಮಕೂರು, ತುರುವೇಕೆರೆ ತಾಲೂಕಲ್ಲಿ ನೂತನ ಕುಡಿಯುವ ನೀರಿನ ಶಂಕುಸ್ಥಾಪನೆ. ಇದು ಹಿಂದೆ ಇದ್ದಂತಹ ಸರ್ಕಾರದಲ್ಲಿ ಇದು ಟೆಂಡರ್ ಆಗಿತ್ತು, ಅವರು ಸರಿಯಾಗಿ ಅನುಷ್ಠಾನ ಮಾಡಿಲ್ಲ ಅಂತ ಹೇಳಿ ರೀಟೆಂಡರ್ ಮಾಡಿದ್ದಾರೆ. ಮತ್ತೆ ಇದು ಕೂಡ ಜಲಜೀವನ್ ಮಿಷನ್ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿಯವರ ಯೋಜನೆಯಡಿ ಅನುಷ್ಠಾನ ಆಗ್ತಿರುವಂತಹ ಒಂದು ಯೋಜನೆ. ಹಿಂದಿನ ಸರ್ಕಾರವೇ ಇದನ್ನ ಬಜೆಟ್ ಅಲ್ಲಿ ವಿಶೇಷವಾಗಿ ಅನುದಾನವನ್ನ ರಿಸರ್ವ್ ಮಾಡಿದ ಇಟ್ಟಿರುವಂತಹ ಹಣ ಇದು ಕೂಡ. ಲೋಪಯೋಗಿ ಮತ್ತು PWD ಇಂದ ಕೂಡ ನೂತನ ವಿದ್ಯಾರ್ಥಿ ನಿಲಯದಿಂದ CEPMIZ ಅಂದ್ರೆ ಮೈನ್ಸ್ ಇಂದ ಯೋಜನೆಯಡಿ ರಸ್ತೆ ಕಾಮಗಾರಿ, ಇದು ಕೂಡ 136 ಕೋಟಿ ಮೈನ್ಸ್ ಹಣ ಇದು ಕೂಡ. ಇನ್ನೊಂದು ಲೋಪಯೋಗಿ ಇಲಾಖೆಯಲ್ಲಿ ಏನೊಂದು 52 ಕೋಟಿ ಕೊಟ್ಟಿದ್ದಾರೆ, ಇದು ಯಾವ್ದಂತ ಗೊತ್ತಿಲ್ಲ, ಇದು ಸ್ಟೇಟ್ ಗವರ್ಮೆಂಟ್ ಇರ್ಬೋದು. ಸಮಾಜ ಕಲ್ಯಾಣ ಇಲಾಖೆಯಡಿ ಸರ್ಕಾರಿ ಮೆಟ್ರಿಕ್ ನಿಲಯದ ಕಾಮಗಾರಿಗಳ ಉದ್ಘಾಟನೆ, ವಿದ್ಯಾರ್ಥಿ ನಿಲಯಗಳ ಉದ್ಘಾಟನೆ, ಹಿಂದಿನ ಸರ್ಕಾರ ಕೊಟ್ಟಿದ್ದ ಅನುದಾನವನ್ನ ಇವತ್ತು ಉದ್ಘಾಟನೆ ಮಾಡ್ತಿರುವಂತಹ ಇದು ಕಾರ್ಯಕ್ರಮ. ಇವತ್ತಿನ ಸರ್ಕಾರದ ಇದೆಲ್ಲ ಈ ಕಾರ್ಯಕ್ರಮ.
ಇನ್ನು ಸಣ್ಣ ನೀರಾವರಿ ಇಲಾಖೆಯಲ್ಲಿ ಏನೋ ಒಂದು 57 ಕೋಟಿ ಕೊಟ್ಟಿದ್ದಾರೆ, ಇದು ಗೊತ್ತಿಲ್ಲ. ಇದರಲ್ಲಿ ಏನೋ ನಮಗೆ ವಿವಿಧ ಕಾಮಗಾರಿಗಳ ಉದ್ಘಾಟನೆ ಅಂತ ಹೇಳಿದ್ದಾರೆ. ಇದು ಹಿಂದಿನ ಸರ್ಕಾರ ಕೊಟ್ಟಿದ್ದಂತ ಯೋಜನೆ ಕೂಡ, ಇದು ಕೂಡ ಉದ್ಘಾಟನೆ ಕಾಮಗಾರಿಗಳಿರುವಂತದ್ದು. ಅಗ್ನಿಶಾಮಕ ಇಲಾಖೆಯಲ್ಲಿ ಶಂಕುಸ್ಥಾಪನೆ ಬರೀ 3 ಕೋಟಿ ರೂಪಾಯಿ. ಇವತ್ತು ಏನಾದ್ರು Siddaramaiah ಬಂದು ಏನಾದ್ರು ಗುದ್ಲಿ ಪೂಜೆ ಮಾಡ್ತಾರೆ ಅಂತ ಹೇಳಿ ಇದೊಂದು 3 ಕೋಟಿ ರೂಪಾಯಿ ಇದೆ. ಇನ್ನೊಂದು ಕೊಳಗೇರಿ ಅಭಿವೃದ್ಧಿ ಮಂಡಳಿ, ಇದು ಕೂಡ ಪ್ರಧಾನಮಂತ್ರಿ BMYHFA ಯೋಜನೆಯಡಿ 192 G+2 ಮನೆಗಳ ನಿರ್ಮಾಣ ಕಾಮಗಾರಿಗೆ 12 ಕೋಟಿಯನ್ನು ಕೊಟ್ಟಿದ್ದಾರೆ. ಇದು ಕೂಡ ಮಾರ್ನಳ್ಳಿ ನಮ್ಮ ತುಮಕೂರು ನಗರದಲ್ಲಿ, ಇದು ಕೂಡ ಕೇಂದ್ರ ಸರ್ಕಾರದ ಅನುದಾನ. ಇನ್ನೊಂದು KRIDL ಇಂದ ಸುಮಾರು 11 ಕೋಟಿ ಅನುದಾನವನ್ನು ಶಂಕುಸ್ಥಾಪನೆ ಮತ್ತು ಕಾಮಗಾರಿಗಳ ಉದ್ಘಾಟನೆ ಅಂತ ಹಾಕಿದ್ದಾರೆ. ಇದರಲ್ಲಿ ಉದ್ಘಾಟನೆ ಎಷ್ಟು ಅಂತ ತೋರಿಸಿಲ್ಲ, ಕಾಮಗಾರಿ ಅಂತ ಕೊಟ್ಟಿಲ್ಲ. ಉದ್ಘಾಟನೆ ಅಂದ್ರೆ ಹಿಂದಿನ ಸರ್ಕಾರ, ನಮ್ಮ ಸರ್ಕಾರ ಕೊಟ್ಟಿರುವಂತ ಹಣ. ಲಾಸ್ಟ್ ಇಯರ್ ಅಲ್ಲಿ ಮಧುಗಿರಿ ತಾಲೂಕು ಐಡಿಎಲ್, ಕೊರಟಗೆರೆ ತಾಲೂಕಲ್ಲಿ, ಕೋಲಾರದಲ್ಲಿ, ಗುಬ್ಬಿ ತಾಲೂಕು ನಿಟ್ಟೂರಿನಲ್ಲಿ ನೂತನವಾಗಿ ನಿರ್ಮಾಣ ಮಾಡುವ ರೈತ ಸಂಪರ್ಕ ಕೇಂದ್ರಗಳ ಉದ್ಘಾಟನೆ, ಇದು ಕೂಡ ಹಿಂದೆ ಕೊಟ್ಟಿದ್ದಂತ ಸರ್ಕಾರದಲ್ಲಿ ಕಂಪ್ಲೀಟ್ ಆಗಿರುವಂತದನ್ನ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇನ್ನೊಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಡಿ ತುಮಕೂರು ಜಿಲ್ಲಾ ಸಿರಾ ಟೌನ್ನಲ್ಲಿ ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿ ಉದ್ಘಾಟನೆ, ಇದು ಕೂಡ ಹಿಂದೆ ಕೊಟ್ಟಿದ್ದಂತ ಸರ್ಕಾರದ ಅನುದಾನ. ಪೊಲೀಸ್ ಇಲಾಖೆಯ ಏನೋ ಒಂದು 0.71 ಲಕ್ಷ ಹೊಂದಿದೆ. ಕೈಗಾರಿಕಾ ತರಬೇತಿ ಮತ್ತು ಉದ್ಯೋಗ ಇಲಾಖೆ, ಇದು ಕೂಡ ಮೈನ್ಸ್ ಅಲ್ಲಿ 8.63 ಲಕ್ಷ, 8 ಕೋಟಿ 63 ಲಕ್ಷ. ಇದರಲ್ಲಿ ನನಗೆ ಹೊಸದೇನು Siddaramaiah ನವರು ಬಜೆಟ್ ಅಲ್ಲಿ, ಹೋದ ವರ್ಷದ ಬಜೆಟ್ ಅಲ್ಲಿ, ಈ ವರ್ಷದ ಬಜೆಟ್ ಅಲ್ಲಿ ಕಾಣ್ತಿರೋದು ಒಂದು ಕೂಡ ಅಭಿವೃದ್ಧಿ ಕೆಲಸಗಳಿಲ್ಲ. ಇನ್ನೊಂದು ನನ್ನ ಕ್ಷೇತ್ರದಲ್ಲಿ ಯಾವುದು ಸ್ಟೇಡಿಯಂ, ಕ್ರಿಕೆಟ್ ಸ್ಟೇಡಿಯಂ, ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂ ಅನ್ನ ಉದ್ಘಾಟನೆ ಮಾಡೋದನ್ನ ನೋಡಿದ್ದೇನೆ. ಅದು 150 ಕೋಟಿ ಅಂತ ಹೇಳಿದ್ರೆ ಅದು ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಅವರು ಕಟ್ತಾರೆ. ಭೂಮಿ ಅವರಿಗೆ ಕೊಟ್ಟಿದ್ದಾರೆ KIADB ಅವರು. ಅದರಿಂದ ಭೂಮಿ ಕೊಟ್ಟರೆ ರೈತರ ಮಕ್ಕಳಿಗೂ ಅಲ್ಲಿ ಕ್ರಿಕೆಟ್ ಆಡಕ್ ಬಿಡಲ್ಲ. ಅಲ್ಲಿ ರೈತರ ಮಕ್ಕಳು ಕ್ರಿಕೆಟ್ ಆಡಲ್ಲ, ರೈತರ ಮಕ್ಕಳು KSCA ಹೋಗಿ ಸ್ಪರ್ಧೆ ಮಾಡಲ್ಲ. 11 ಜನ ಯಾರೋ ನ್ಯಾಷನಲ್ ಲೆವೆಲ್ ಟೀಮ್ಗಳು ಇರ್ತವೆ. ಅದರಿಂದ KSC ಅವರಿಗೆ ಅನುಕೂಲನೇ ಹೊರತು ಅಲ್ಲಿ ರೈತರ ಮಕ್ಕಳಿಗೆ ಅದರಿಂದ ಏನು ಪ್ರಯೋಜನ ಇಲ್ಲ. ಅದ್ರ ಬದಲು 40 ಎಕರೆ ಒಳಗಡೆ ಯಾವ್ದಾರ ಒಂದು ಇಂಡಸ್ಟ್ರಿ ತಂದ್ರೆ ಒಂದು ರೈತರ ಮಕ್ಕಳು ಜಮೀನು ಕಳ್ಕೊಂಡವ್ರಿಗೆ ಒಂದು 500 ಉದ್ಯೋಗನಾದ್ರು ಸಿಗ್ತಾ ಇತ್ತು. ಅದರಿಂದ ಇವತ್ತಿನ ಈ ಒಂದು ತುಮಕೂರಿನಲ್ಲಿ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ತುಮಕೂರು ಯೂನಿವರ್ಸಿಟಿ ಇದೆ. ಅದು ಪರಮೇಶ್ವರ್ ಅವರು ಶಿಕ್ಷಣ ಸಚಿವರಾಗಿದ್ದಾಗ 2004ರಲ್ಲಿ ತಂದ್ರು. ತಂದ ಮೇಲೆ ಅದಕ್ಕೆ ಜಾಗನೂ ಇರಲಿಲ್ಲ, ಅಪ್ಪನೂ ಇರಲಿಲ್ಲ, ಅಮ್ಮನೂ ಇರಲಿಲ್ಲ. ಯೋಜನೆ ತಂದ್ಬಿಟ್ರು ಅದನ್ನ. ಇವತ್ತು ನಾವು ಅದಕ್ಕೆ ಸುಮಾರು 350 ಎಕರೆ ನಮ್ಮ ನಾಗವಲ್ಲಿ ಹತ್ರ ತಿಮ್ಸಂದ್ರ ಸರ್ವೆ ನಂಬರ್ ಅಲ್ಲಿ ಕೊಡಿಸಿದ್ದೇವೆ. ನಮ್ಮ ಸರ್ಕಾರ ಇದ್ದಾಗ 2000 ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ಹೈಯರ್ ಎಜುಕೇಶನ್ ಮಿನಿಸ್ಟರ್ ಆಗಿದ್ದಂತಹ ಸಂದರ್ಭದಲ್ಲಿ ಸುಮಾರು ಒಂದು 100 ಕೋಟಿ ರೂಪಾಯಿಯನ್ನ ಆ ಒಂದು ಯೂನಿವರ್ಸಿಟಿ ಕೊಟ್ಟಿರೋದ್ರಿಂದ ಇವತ್ತು ಆ ಬಿಲ್ಡಿಂಗು ಸಂಪೂರ್ಣ ಆಗಿದೆ. ನಾನು ಶಾಸಕನಾಗಿದ್ದಾಗ ಸ್ಥಳ ಕೊಡಿಸಿರೋದ್ರಿಂದ ಮತ್ತೆ ಎರಡೂ ಕಂಪ್ಲೀಟ್ ಆಗಿದೆ. ಅದನ್ನು ಕೂಡ ಇಲ್ಲಿ ಉದ್ಘಾಟನೆ ಒಳಗಡೆ ಇಲ್ಲ. ಅದಕ್ಕೊಂದು ರಸ್ತೆ ಬೇಕು ಅಂತ ಕೂಡ ವಿನಂತಿ ಮಾಡಿದೆ. ಅದಕ್ಕೆ ಮೇನ್ ಒಂದು ಯೂನಿವರ್ಸಿಟಿಗೆ ರಸ್ತೆ ಬೇಕು, ಅದಕ್ಕೂ ಏನಾದ್ರೂ ಹಣ ಕೊಟ್ಟಿದ್ದಾರ ಅಂತ ಹೇಳಿ ಹುಡುಕ್ದೆ ಇಲ್ಲಿ, ಅದು ಕೂಡ ಇಲ್ಲ. ನಮ್ಮ ಸರ್ಕಾರ ಇದ್ದಾಗ ಬೆಳ್ಳಾವಿ ಮತ್ತೆ ಕೋರ, ಪರಮೇಶ್ವರ ಕ್ಷೇತ್ರ ಕೋರ ಬರುತ್ತೆ.
ಬೆಳ್ಳಾವಿ ಕ್ಷೇತ್ರ ತುಮಕೂರು ಗ್ರಾಮಾಂತರಕ್ಕೆ ಬರುತ್ತೆ. ಅದರಲ್ಲಿ ಇನ್ನೊಂದೆರಡು ಕೆರೆಗಳು, ಒಂದು ಬುಕ್ಕಾಪಟ್ಟಣ ಸಿರಾ ತಾಲೂಕಿನ ಬುಕ್ಕಾಪಟ್ಟಣ ಹೋಬಳಿಯ ಒಂದು ಕೆರೆ, ಅಗ್ರಹಾರ ಕೆರೆ, ಕಳ್ಳಂಬೆಳ್ಳ ಹೋಬಳಿಯ ಕೆರೆಗಳು, ಗುಬ್ಬಿ ತಾಲೂಕಿನ ಕುರುಬರಳ್ಳಿ ಕೆರೆ. ಇದು ನಮ್ಮ ಸರ್ಕಾರ ಇದ್ದಾಗ ಆಡಳಿತ ಅನುಮೋದನೆ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಕೊಟ್ಟಿದ್ರು 256 ಕೋಟಿ. ಇದಕ್ಕಾದ್ರೆ ಏನಾದ್ರು ಶಂಕುಸ್ಥಾಪನೆ ಮಾಡ್ತಾರೆ ಅಂತ ನೋಡಿದ್ರು. ಸುಮಾರು ಇದರಲ್ಲಿ ಒಂದು 50 ಕೆರೆಗಳಿಗೆ ನೀರು ಕುಡಿಸುವಂತದ್ದು, 58 ಕೆರೆಗಳಿಗೆ ನೀರನ್ನು ಹಾಯಿಸುವಂತದ್ದು ಒಂದು ಅಪ್ರೂವಲ್ ಆಗಿತ್ತು ಎತ್ತಿನಹೊಳೆ ಯೋಜನೆಯಿಂದ. ನೀರಾವರಿ ಯೋಜನೆ ಬಹಳ ಮುಖ್ಯವಾದ ಒಂದು ಯೋಜನೆ. ಅಂದ್ರೆ ಕೋರ ಮತ್ತೆ ಬೆಳ್ಳಾವಿ ಮತ್ತೆ ಬುಕ್ಕಾಪಟ್ನ, ಕಳ್ಳಂಬೆಳ್ಳ ಮತ್ತೆ ಗುಬ್ಬಿ ತಾಲೂಕಿನ ಕುರುಬರಳ್ಳಿ ಕೆರೆ, ಇಷ್ಟು ಕೆರೆಗಳಿಗೆ ಸುಮಾರು 50 ಕೆರೆಗಳಿಗೆ ಹೇಮಾವತಿ ಎತ್ತಿನಹೊಳೆ ನೀರನ್ನ ಹರಿಸುವಂತ ಯೋಜನೆ. ಇದಕ್ಕೂ ಕೂಡ ಶಂಕುಸ್ಥಾಪನೆ ಇಲ್ಲ, ಇದ್ರ ಬಗ್ಗೆ ಆಡಳಿತಾತ್ಮಕ ಅನುಮೋದನೆಯೂ ಕೂಡ ಇಲ್ಲ. ಇನ್ನು ಮೂರನೇದು ಮಧುಗಿರಿ ಮತ್ತೆ ಕೊರಟಗೆರೆ, ಇಬ್ರು ನಮ್ಮ ಜಿಲ್ಲೆಯಲ್ಲಿ ಮಿನಿಸ್ಟರ್ ಇದ್ದಾರೆ. ನಾವು ಬಹಳ ಸಂತೋಷ ಪಟ್ಟು ಅವರಿಬ್ಬರು ಮಿನಿಸ್ಟರ್ ಆದಾಗ ಸೀನಿಯರ್ಗಳು ನಮ್ಮ ಪರಮೇಶ್ ಸಾಹೇಬ್ರು ಮತ್ತೆ ರಾಜಣ್ಣ ಸಾಹೇಬ್ರು, ಅವರಿಗೆ ಒಂದು ಎತ್ತಿನೊಳೆಯಿಂದ ವಾಟರ್ ಅಲೋಕೇಶನ್ ಆಗಿತ್ತು ಮಧುಗಿರಿ ಮತ್ತೆ ಕೊರಟಗೆರೆಗೆ. ಸುಮಾರು ಒಂದು ಆಡಳಿತಾತ್ಮಕ ಅನುಮೋದನೆಯನ್ನ ಕೊಟ್ಟಿದ್ದಾರೆ 285 ಕೋಟಿನ ಕೊರಟಗೆರೆ ತಾಲೂಕಿನ ಅಂತರ್ಜಲ ವೃದ್ಧಿಗೆ 62 ಕೆರೆಗಳಿಗೆ. ಯಾವತ್ತು ಕೊಟ್ಟಿದ್ದಾರಪ್ಪ ದಿನಾಂಕ ಅಂತ ಹೇಳಿದ್ರೆ 4/1/2024ರಲ್ಲಿ ಆಡಳಿತಾತ್ಮಕ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಮತ್ತೆ ಇದಕ್ಕೆ ಒಂದು ಗೆಜೆಟ್ ಕೂಡ ಆಗಿದೆ ರಾಜ್ಯಪಾಲರು 22/7/2024. ಅಂದ್ರೆ ಸುಮಾರು 285 ಕೋಟಿ ಇದು. ಆದ್ರೆ ಕೊರಟಗೆರೆಯಲ್ಲಿ 68 ಕೆರೆಗೆ ಹೇಮಾವತಿ ನೀರು ಬರುತ್ತೆ, ಎತ್ತಿನೊಳೆ ನೀರು ಬರುತ್ತೆ. ಇದ್ರ ಬಗ್ಗೆನೂ ಗುದ್ಲಿ ಪೂಜೆ ಇಲ್ಲ, ಶಂಕುಸ್ಥಾಪನೆ ಇಲ್ಲ. ಎರಡನೇದು ಮಧುಗಿರಿಯಲ್ಲಿ ರಾಜಣ್ಣವರಿರುವಂತಹ ಕ್ಷೇತ್ರ, ಅಲ್ಲಿ ಕೂಡ ಅಂತರ್ಜಲ ವೃದ್ಧಿಗೆ 45 ಕೆರೆಗಳಿಗೆ ಸರ್ಕಾರ ಆಡಳಿತಾತ್ಮಕ ಅನುಮೋದನೆಯನ್ನು ಕೊಟ್ಟಿದೆ, ಸುಮಾರು 268 ಕೋಟಿ. ದಿನಾಂಕ 4/1/2024ರಲ್ಲಿ ಆಡಳಿತಾತ್ಮಕ ಅನುಮೋದನೆ ಕೊಟ್ಟಿದೆ. ಗೆಜೆಟ್ ಬಂದು 23/7/2024 ಆಗಿದೆ. ಗೆಜೆಟ್ ಅಂದ್ರೆ ಜೂನ್ ತಿಂಗಳಲ್ಲಿ ಆಗಿದೆ. ಜೂನ್ ತಿಂಗಳಲ್ಲಿ ಆಗಿರೋದು ಈಗಾಗಲೇ ಡಿಸೆಂಬರ್ ಬರ್ತಾ ಇದ್ದಾರೆ Siddaramaiah. ಜೂನ್ ಅಂತ ಅಂದ್ರೆ July, August, September, October, November, 5 ತಿಂಗಳಾದ್ರೂ ಕೂಡ ಇದಕ್ಕೆ ಟೆಂಡರ್ ಕರೆದು ಗುದ್ಲಿ ಪೂಜೆ ಮಾಡುವುದಾಯಿತು. ಇದಕ್ಕೆ ಗುದ್ಲಿ ಪೂಜೆ ಕೊರಟಗೆರೆಗೂ ಇಲ್ಲ, ಮಧುಗಿರಿಗೂ ಇಲ್ಲ. ನಮ್ಮ ಕಾಲದಲ್ಲಿ ಕೋರಾ ಮತ್ತೆ ಬೆಳ್ಳಾವಿ ಕೆರೆಗೆ 256 ಕೋಟಿ ಕೊಟ್ಟಿರೋದನ್ನು ಕೂಡ ಇಲ್ಲಿವರೆಗೂ ಕೂಡ ಟೆಂಡರ್ ಕರೆದಿಲ್ಲ. ನಾನು Siddaramaiah ನವರಿಗೆ ಕೇಳ್ತಾ ಇದ್ದೇನೆ, ಕೊನೆ ಪಕ್ಷ ಎತ್ತಿನೊಳೆ ನೀರಾದ್ರೂ ಈಗ ಯಾವ್ಯಾವ್ದಕ್ಕೆ ಇದೆ ಅಲೋಕೇಶನ್ ಅಲ್ಲಿಗಾದ್ರೂ ಯಾವತ್ತು ತರ್ತೀರಾ ಅಂತ ಕೂಡ ಅವ್ರು ಹೇಳೋದಕ್ಕೆ ಏನೂ ಇಲ್ಲ. ಎತ್ತಿನೊಳೆ ತಂದು ಇಲ್ಲಿ ಬಂದು ಪೂಜೆ ಮಾಡಿದ್ರೆ ಅದಕ್ಕೊಂದು ಅರ್ಥ ಇರ್ತಿತ್ತು. ಕ್ರಿಕೆಟ್ ಸ್ಟೇಡಿಯಂ ಅಂತೆ, ಅದು ಯಾರು ಬಡವ್ರ ಮಕ್ಕಳಿಗೆ ಏನಾಗುತ್ತೆ, ರೈತರ ಮಕ್ಕಳಿಗೆ ಏನಾಗುತ್ತೆ ಅದರಿಂದ ಸ್ಟೇಡಿಯಂ ಇಂದ? ಯಾರೋ ಶ್ರೀಮಂತರು ಕ್ರಿಕೆಟ್ ಆಡುವಂತವ್ರು, ಕ್ರಿಕೆಟ್ ಬೆಟ್ ಆಡುವಂತವ್ರಿಗೆ ಏನೋ ಅನುಕೂಲ ಆಗ್ಬೋದು. ನಮಗೆ ಅದರಿಂದ ಈ ಕ್ಷೇತ್ರದಲ್ಲಿ ಯಾವುದೇ ಅನುಕೂಲ ಆಗಲ್ಲ.
ಏನು ಕ್ರೆಡಿಟ್ ವಾರ ಸರ್ ಇದು?
ಕ್ರೆಡಿಟ್ ವಾರ ಡೆಬಿಟ್ ವಾರ ನಾನು ಹೇಳ್ತಾ ಇರೋದು, ಈ ಸರ್ಕಾರ ದಿವಾಳಿ ಆಗಿದೆ.
ಅಲ್ಲ ಸರ್, ಫುಡ್ ಪಾರ್ಕ್ ಇಂದ ಏನ್ ಅನುಕೂಲ ಆಯ್ತು ಸರ್ ರೈತರಿಗೆ?
ರೈತರಿಗೆ ಅಟ್ಲೀಸ್ಟ್ ರೈತರದ್ದು ಒಂದಷ್ಟು ತರಕಾರಿಗಳನ್ನ ಮತ್ತು ಸ್ಟೋರೇಜ್ ಮಾಡ್ತಾ ಇದ್ದಾರೆ ಅಲ್ಲಿ.
ಏನಾಗ್ತದೆ?
ಅಟ್ಲೀಸ್ಟ್ ರೈತರಿಗೆ ಸಂಬಂಧಪಟ್ಟಂತ ಒಂದು ಕನೆಕ್ಟಿವಿಟಿ ಇತ್ತದು. ನಾವು ಅನ್ಕೊಂಡಿದ್ದು ರೈತರಿಗೆ ಆ ಕಂಪನಿಯವನು ಒಳ್ಳೆ ಒಂದು ರೈತರಿಗೆ ಸ್ಟೋರೇಜ್ ಮಾಡ್ಕೊಡ್ತಾನೆ ಟೊಮೊಟೊ ತರಕಾರಿಗಳನ್ನ ಇಡೋದಕ್ಕೆ ಅಂತೇಳಿ ನಾವು ದೂರದೃಷ್ಟಿ ಇಟ್ಕೊಂಡು ಮಾಡಿದ್ದು. ಪ್ರಯೋಜನ ಆಗೋದು ಬಿಡೋದು ಆ ಕಂಪನಿಗಳು ನಡೆಸುವಂತ
ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತುಮಕೂರಿಗೆ ಹೆಸರು ಬರುತ್ತೆ ಅಂತ.
ಅಂತಾರಾಷ್ಟ್ರೀಯ ಕ್ರಿಕೆಟ್ ಮ್ಯಾಚ್ ಯಾರು ಬರ್ತಾರೆ? ಎಲ್ಲರೂ ಇಡೀ ದೇಶದಲ್ಲಿರೋರು, ಅಂತಾರಾಷ್ಟ್ರೀಯ
ಹೆಸರು ಬರುತ್ತೆ.
ಸರ್, ತರಬೇತಿ ಕೂಡ ಇಲ್ಲೇ ಆಗುತ್ತಂತೆ, ತರಬೇತಿ ಕೂಡ ಇಲ್ಲೇ ಆಗುತ್ತೆ, ಬರೀ ಸ್ಟೇಡಿಯಂ ಅಲ್ಲ ಅದು.
ಮಟ್ಟದಲ್ಲಿರೋರು. ತರಬೇತಿ ಯಾರಿಗೆ ಕೊಡ್ತಾರೆ? ಇಡೀ ದೇಶದಲ್ಲಿರೋ ತರಬೇತಿ ಕೊಡ್ತಾರಪ್ಪ, ನಮ್ಮ ಮಕ್ಕಳು ಕೊಡ್ತಾರ? ತುಮಕೂರು ಜಿಲ್ಲೆ ಮಕ್ಕಳಿಗೆ ಏನಾರು?
ಸಿಗ್ಬೋದು ಸರ್, ಸಿಗ್ಬೋದು, ಸ್ಥಳೀಯರಿಗೆ ಅನುಕೂಲ ಆಗ್ಬೋದು.
ನಾನು ಕೇಳ್ರಿ, ನಾನು ಕೆಎಸ್ಸಿ ಅವರಿಗೆ ಕೇಳಿ, ಕೆಎಸ್ಸಿ ಅವರಿಗೆ ಡಿಮ್ಯಾಂಡ್ ಮಾಡ್ತೀನಿ, ನೀವು ಅಂತಾರಾಷ್ಟ್ರೀಯ ಸ್ಟೇಡಿಯಂ ಅಲ್ಲಿ ಕಟ್ಕೊಳ್ರಿ. ತುಮಕೂರು ಜಿಲ್ಲೆಯವರಿಗೆ ಸಪರೇಟ್ ಕೇಳ್ರಿ ಕೇಳ್ರಿ, ತುಮಕೂರು ಜಿಲ್ಲೆಯಲ್ಲಿರುವಂತಹ ಕ್ರಿಕೆಟ್ ಆಡುವಂತ ಪ್ರೇಮಿಗಳಿಗೆ ಒಂದು ಸಪರೇಟ್ ಪಿಚ್ ಅನ್ನ, ಸಪರೇಟ್ ಮೈದಾನವನ್ನ ಮಾಡ್ಕೊಡಿ.
ಅಲ್ಲಿ ನಮ್ಮ ತುಮಕೂರಲ್ಲಿ ಒಂದು ಅಂತಾರಾಷ್ಟ್ರೀಯ ಸ್ಟೇಡಿಯಂ ಇದ್ರೆ ಅದು ಒಳ್ಳೇದಲ್ವ ಸರ್ ಅದು?
ನಂದೇನ್ ವಿರೋಧ ಇಲ್ಲ, ನಾನೇನ್ ಅದನ್ನ ಸ್ಟೇಡಿಯಂ ವಿರೋಧ ಮಾಡ್ತೀನಿ ಅಂತ ಅಲ್ಲ. ನಾನು ನನ್ನ ಅಭಿಪ್ರಾಯವನ್ನ, ನನ್ನ ಸಜೆಷನ್ ಅನ್ನ ಸರ್ಕಾರಕ್ಕೆ ಕೊಡ್ಬೋದು. ನಾನು ಸರ್ಕಾರ ಮಾಡ್ತೀನಿ ಅಂದ್ರೆ ಮಾಡೇ ಮಾಡ್ತಾರೆ, ಮಾಡ್ಬೇಡ ಅಂತ ನಾನು ಹೇಳಕ್ಕೆ ಪೂಜೆ ಆಗ್ತಾ ಇದೆ ಅಂತಾರಾಷ್ಟ್ರೀಯ ಸ್ಟೇಡಿಯಂ.
ಅಲ್ಲ, ನಾಳೆ ಮಾಡುವಂತ ಅನುದಾನದಲ್ಲಿ ನಿಮ್ಮ ಅವಧಿಯ ಅನುದಾನ ಎಷ್ಟು, ಕಾಂಗ್ರೆಸ್ ಅವಧಿಯ ಅನುದಾನ ಎಷ್ಟು?
ಇದು ಕಾಂಗ್ರೆಸ್ ಏನು ಇಲ್ಲ, ಇದು ಮೈನ್ಸ್ ಅಲ್ಲಿ ಕಲೆಕ್ಷನ್ ಆಗಿರುವಂತಹ ರಾಯಲ್ಟಿ ಹಣದಲ್ಲಿ ಒಂದಷ್ಟು ಗುದ್ಲಿ ಪೂಜೆ ಮಾಡ್ತಾರೆ. Siddaramaiah ನವರು ತುಮಕೂರು ಜಿಲ್ಲೆಗೆ ಬರ್ತಿದ್ದಾರೆ. ಯಾವುದೇ ಎತ್ತಿನೊಳೆ ನೀರಾವರಿ ಯೋಜನೆ ಆಗಲಿ, ಭದ್ರಾ ಮೇಲ್ದಂಡೆಯ ಸಿರಾ ಭಾಗದಲ್ಲಿ ಮತ್ತೆ ಚಿಕ್ಕನಾಯಕನಹಳ್ಳಿ ಭಾಗದಲ್ಲಿ ನೀರಾವರಿ ಯೋಜನೆಗಳಾಗಲಿ, ಯಾವುದೇ ಯೋಜನೆಗಳಿಲ್ಲ.
ನಾಳೆಯ ಅನುದಾನದಲ್ಲಿ ಕಾಂಗ್ರೆಸ್ ಕ್ರೆಡಿಟ್.
ಈಗ ಭದ್ರಾ ಮೇಲ್ದಂಡೆಗೆ ಪ್ರಧಾನಿಗಳಿಗೆ ಸಿಎಂ ಮನವಿ ಮಾಡಿದ್ದಾರೆ, 5300 ಕೋಟಿ ಬಿಡುಗಡೆ ಮಾಡಿ ಅಂತ.
ಅದು ನಮ್ಮ ಬಜೆಟ್ ಅಲ್ಲಿ, ನಮ್ಮ ಸರ್ಕಾರ ಹೇಳಿರುವಂತಹ ಬಜೆಟ್ ಅಲ್ಲಿ ಕೊಡಿ ಅಂತ ಹೇಳಿದ್ದಾರೆ. ನಾನು ಸೋಮಣ್ಣ ಅವ್ರಿಗೂ ಹೇಳಿದ್ದೇನೆ, ಗೋವಿಂದ್ ಕಾರಜೋಳ ಅವರು ಪಾರ್ಲಿಮೆಂಟ್ ಸದಸ್ಯರಿದ್ದಾರೆ. ಸರ್ಕಾರ, ರಾಜ್ಯ ಸರ್ಕಾರ, ನಾನು Siddaramaiah ವಿನಂತಿ ಮಾಡೋದಿಷ್ಟೇ, ಡಿ.ಕೆ. ಶಿವಕುಮಾರ್ಗೆ, ಬಡದಾಡ್ಕೊಂಡು ಹೊಡೆದಾಡ್ಕೊಂಡು ಕಿತ್ಕೊಳ್ಳಕ್ ಆಗಲ್ಲ ಯಾವುದೇ ಸರ್ಕಾರದಲ್ಲಿ. ಒಂದು ಸೌಹಾರ್ದಯುತವಾಗಿ ನಡೆಸುವಂತ ವ್ಯವಸ್ಥೆ ಆಗಬೇಕು. Siddaramaiah ನವರು ಕೂಡ ಗೌರವವಾಗಿ ಪ್ರಧಾನಮಂತ್ರಿಗಳ ಬಗ್ಗೆ ಮಾತಾಡೋದಿರ್ಬೋದು, ಮತ್ತೆ ಕೇಂದ್ರ ಸರ್ಕಾರದ ಬಗ್ಗೆ ಸೌಹಾರ್ದಯುತವಾದ ಸಂಬಂಧವನ್ನು ಇಟ್ಕೋಬೇಕು ಅನ್ನೋದು ನನ್ನ ಸಜೆಷನ್. ಅವರೆಲ್ಲ ನಾವು ಹೋರಾಟ, ರಾಜಕೀಯವಾಗಿ ಹೋರಾಟ ಮಾಡ್ತೀವಿ ಅಂತೇಳಿ ಇಲ್ಲಿ ಬೈಯೋದು, ಅಲ್ಲೋಗಿ ಹಣ ಕೇಳೋದು ಅಂದ್ರೆ ಅದು ಅವ್ರಿಗೆ ಬಿಟ್ಟಂತದ್ದು.
ಸರ್, ಕ್ಷೇತ್ರಕ್ಕೆ ಅನುದಾನ ಕೊಡ್ತಿಲ್ಲ ಅಂತ ಹೇಳಿದ್ರೆ 15 ಕೋಟಿ ಕೊಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ.
ಈ ನಬಾರ್ಡ್ ಅಲ್ಲಿ 58% ಅನುದಾನ ಕಡಿತ ಆಗಿರೋದ್ರ ಬಗ್ಗೆ
ನೋಡ್ರಪ್ಪ, ನಾನೀಗ ಇಲ್ಲಿ ಪ್ರೆಸ್ ಮೀಟ್ ಮಾಡಿರೋದು ರಾಷ್ಟ್ರ ಮಟ್ಟದ್ದು, ರಾಜ್ಯದ್ದು. ನಮ್ಮ ಕೇಳ್ರಿ, ತುಮಕೂರು ಜಿಲ್ಲೆ ವಿಷಯ ಮಾತಾಡಕ್ ನಾನು ಇಲ್ಲಿ ಬಂದಿದ್ದೇನೆ.
ಅಲ್ಲ ಸರ್, 15 ಕೋಟಿ 15
ನೀವು ರಾಜ್ಯ ಮಟ್ಟದ ನಬಾರ್ದಿಲ್ಲ, ಭದ್ರಾ ಮೇಲ್ದಂಡೆದು ನನಗೆ ಸಂಬಂಧಪಟ್ಟಿದ್ದು ನಾನು ಹೇಳಿದೆ. ನಾನಂದ್ರೆ ಕಾರಜೋಳ ಅವ್ರಿಗೂ ಹೇಳಿದ್ದೀನಿ, ಸೋಮಣ್ಣ ಅವ್ರಿಗೂ ಹೇಳಿದ್ದೀನಿ, ಇಬ್ಬರು ಸೇರಿ ಹಣ ತರಬೇಕು ಅಂತ ಹೇಳಿದ್ದೀನಿ. ನಾನು ಹೋರಾಟ ಮಾಡಿ ನಮ್ಮ ಹಣ ತರಬೇಕು, ಅದು ನಮ್ಮ ಜಿಲ್ಲೆಗೆ ಅನುಕೂಲ ಆಗೋದನ್ನು ಸ್ಪಷ್ಟವಾಗಿ ಹೇಳಿದ್ದೇವೆ. ನಮ್ದೇನು ಕೊಡದಲ್ಲೇ ಇರೋದಕ್ಕೂ ನಮ್ದು ವಿರೋಧ ಇದೆ, ಕೊಡ್ಲೇಬೇಕು ಅನ್ನೋದು ನಮ್ದು ಅಪೇಕ್ಷೆ ಕೂಡ ಇದೆ ಭದ್ರಾ ಮೇಲ್ದಂಡೆದು. ಎರಡನೇದು ಏನಂತ ಅಂದ್ರೆ ಬೇರೆ ಬೇರೆ ವಿಷಯಗಳು ನಬಾರ್ದು, ಅದು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಫೈಟು. ಅದಕ್ಕೆ ನಮ್ಮ ವಿರೋಧ ಪಕ್ಷದ ನಾಯಕರಾದ ಅಶೋಕ್ ಅವರು ಮಾತಾಡ್ತಾರೆ.
ಅಲ್ಲ ಸರ್, 15 ಕೋಟಿ 15 ಕೋಟಿ
ತುಮಕೂರು ಜಿಲ್ಲೆಗೆ ಮುಖ್ಯಮಂತ್ರಿಗಳು
ಸರ್, ತುಮಕೂರು ಜಿಲ್ಲೆಗೆ
ಕೊಡ್ತಾ ಇದೀರಂತಲ್ಲ ಸರ್.
ಕಪ್ಪು ಬಾವುಟ ಪ್ರದರ್ಶಿಸ್ತೀರಾ ಸರ್?
ಸಂಬಂಧಪಟ್ಟಂತೆ ಮಧುಗಿರಿ ಮತ್ತೆ ಕೊರಟಗೆರೆಗೆ ಮೊನ್ನೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ.
ಕಪ್ಪು ಬಾವುಟ ಪ್ರದರ್ಶಿಸ್ತಾ ಇದ್ದೀರಾ ಅವತ್ತು?
ಅದು ಸಪರೇಟ್ ಮುಖ್ಯಮಂತ್ರಿ ಕರೆದು ನಾವು ಮತ್ತೆ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತೀವಿ ಅಂತ ಕ್ಲಾರಿಫಿಕೇಶನ್ ಹೇಳಿದ್ದಾರೆ.
ನನಗೆ ಕೇಳ್ರಿ, ಇದು Siddaramaiah ಎಷ್ಟು ದಿನ ಇರ್ತಾರೋ ಗೊತ್ತಿಲ್ಲ. ಇದು ಹಣ ಇಲ್ದಲೆ ಪುಕ್ಸಾಟೆ ಬಂದು ಕೇಳ್ರಿ ಕೇಳ್ರಿ, ವೆರಿ ಇಂಪಾರ್ಟೆಂಟ್, ಆಮೇಲೆ ಮಾತಾಡ್ತೀನಿ.
ಸರ್ ಕಳೆದ
ಇದು Siddaramaiah ನವರು ಜಿಲ್ಲಾ ಮಟ್ಟದಲ್ಲಿ ಸಮಾವೇಶ ಮಾಡೋದು ನೋಡಿದ್ರೆ Siddaramaiah ದೇಶಗಳು ಕೌಂಟ್ ಡೌನ್ ಅಂತ ಅನ್ಸುತ್ತೆ.
ಸರ್ಕಾರ ಪತನ ಆಗುತ್ತಾ ಸರ್?
ಅಲ್ಲ, ಕೌಂಟ್ ಡೌನ್ Siddaramaiah ನವ್ರನ್ನಂತೂ ಕಾಂಗ್ರೆಸ್ ಅವ್ರು 100ಕ್ಕೆ 100 ಇಳಿಸ್ತಾರೆ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಿದೆ. ಅಂದ್ರೆ ಕ್ಯಾಬಿನೆಟ್ ಎಕ್ಸ್ಪ್ಯಾನ್ಷನ್ ಇವೆಲ್ಲವನ್ನ ತೇಲ್ ಬಿಟ್ಟವ್ರೆ ಕಾಂಗ್ರೆಸ್ನವರು ಅಂತ ಹೇಳಿದ್ರೆ Siddaramaiah ನವರ ದಿನಗಳು ಒಳ್ಳೆ ದಿನಗಳಿಲ್ಲ.
Siddaramaiah ಕುರ್ಚಿ ಭದ್ರ ಮಾಡ್ಕೊಳಕ್ ಇದೆಲ್ಲ
ಇದೆಲ್ಲ ಕುರ್ಚಿ ಭದ್ರ ಮಾಡ್ಕೊಳ್ಳೋಕೆ ತುಮಕೂರ್ಗೆ ಅಹಿಂದ ಸಮಾವೇಶ ಹಾಸನಿಗೆ ಬರ್ತಿದ್ದಾರೆ. ಇದರಿಂದ ಬರೋದ್ರಿಂದ Siddaramaiah ನವರು ತುಮಕೂರು ಜಿಲ್ಲೆಗೆ ಬರೋದ್ರಿಂದ ತುಮಕೂರು ಜಿಲ್ಲೆಯ ರೈತರಿಗಾಗ್ಲಿ ಇಲ್ಲಿನ ನಾಗರಿಕರಿಗಾಗ್ಲಿ ಒಂದು ರೂಪಾಯಿ ಪ್ರಯೋಜನ ಇಲ್ಲ. ಅದರಿಂದ ನಾನು Siddaramaiah ನವರಿಗೆ
ನಾವು ವಿರೋಧ ವ್ಯಕ್ತಪಡಿಸ್ತೀರಾ ಸರ್? ಸಿಎಂ ವಿರೋಧ ವ್ಯಕ್ತಪಡಿಸ್ತೀರಾ?
ನಾವು 100ಕ್ಕೆ 100 ಮಾಡ್ತೇವೆ. ನಮ್ಗೆ ಕೇಳಿ, ನಮ್ದು ಕೇಳ್ರಿ, ಈ ಸರ್ಕಾರ ದಿವಾಳಿ ಅಂತ 100 ಸಲ ಹೇಳಿದ್ದೇನೆ.
ಕಪ್ಪು ಬಾವುಟ, ಕಪ್ಪು ಬಾವುಟ ಏನಿದೆ?
Siddaramaiah ನವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ, ಕಾಂಗ್ರೆಸ್ ಶಾಸಕರ ಮುಖ್ಯಮಂತ್ರಿಗಳು ಇನ್ನೂ ಅರ್ಥ ಆಗಿಲ್ಲ. ಬರೀ ಕಾಂಗ್ರೆಸ್ ಇರೋ ಶಾಸಕರುಗಳಿಗೆ ಕೊಟ್ಟಿದ್ದಾರೆ. ಇಲ್ಲಿ ನನ್ನ ತಾಲೂಕಲ್ಲಿ ಯೂನಿವರ್ಸಿಟಿಗೆ ರಸ್ತೆಗೆ ಒಂದು 50 ಕೋಟಿ ಕೊಡಿ ಅಂದ್ರೆ ಕೊಟ್ಟಿಲ್ಲ. ನಮ್ಮಲ್ಲಿ ಬೆಳ್ಳಾವಿ ಮತ್ತೆ ಕೋರಾ ಎತ್ತಿನೊಳೆ ಯೋಜನೆ ಅಡಿ ಕೆರೆಗೆ ನೀರು ತುಂಬಿಸಬೇಕು ಅಂತ ಹಿಂದೆ ನಮ್ಮ ಸರ್ಕಾರದಲ್ಲಿ 250 ಕೋಟಿ ಅನುದಾನವನ್ನ ಬಿಡುಗಡೆ ಮಾಡಿ ಆಡಳಿತಾತ್ಮಕ ಅನುಮೋದನೆ ಕೊಟ್ಟಿದ್ದಾರೆ.
ನಿಮ್ಮ ವಿರೋಧದ ರೂಪುರೇಷೆ ಏನು ಸರ್?
ವಿರೋಧ ಹೇಳೋದು ಅಂತ ಹೇಳಿದ್ರೆ ನಾವು ಸರ್ಕಾರಕ್ಕೆ ಸಜೆಷನ್ ಕೊಡ್ಬೋದು.
ಅಲ್ಲ, ನಾಳೆ ಸಿಎಂ ಬಂದಾಗ ನಿಮ್ಮ ಹೋರಾಟದ
ನೀವು ಅಲ್ಲ, ನಾವು ಕೇಳ್ರಿ, ನಾವು
ಸರ್, ಸಿಎಂ ಅಂದ್ರೆ ಕಪ್ಪು ಬಾವುಟ ಮಾರಿಸ್ತೀವಿ ಅಂತ ಹೇಳಿದ್ರಲ್ಲ ಸರ್.
ಸರ್, ಈಗ ನಿಮ್ ಕ್ಷೇತ್ರಕ್ಕೆ ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇರೋದು ನೋಡಿದ್ರೆ ಗೌರಿಶಂಕರ್ ಅವರೇನಾರ ಹಸ್ತಕ್ಷೇಪ ಮಾಡಿದಾರ?
ಸಿಎಂ ಬಂದಾಗ ಸರ್.
ಗೌರಿ ಶಂಕರ್ ಹಸ್ತಕ್ಷೇಪ ಮಾಡಂಗಿಲ್ಲ. ಅವರೇ ಮಾಜಿ ಮುಖ್ಯಮಂತ್ರಿ ಏನ್ರಿ, ಮಾಜಿ ಮಂತ್ರಿ ಏನ್ರಿ?
ಅಲ್ಲ,
ಅಲ್ರಿ ಕೇಳ್ರಿ,
ಆ ಪಕ್ಷದ ಸರ್ಕಾರ ಅಲ್ವಾ?
ಏನಾದ್ರೂ.
ಅಲ್ರಿ, ಅಲ್ಲಿ ಕಾಂಗ್ರೆಸ್ ಶಾಸಕ ಆಗ್ಲಿ, ನಮಗೇನೋ ಪರಮೇಶ್ವರ್ ಅವ್ರನ್ನ ಅವಮಾನ ಮಾಡ್ಬೇಕಂತಾನೆ ಆಗ್ಲಿ, Siddaramaiah ಅವಮಾನ ಮಾಡಕ್ಕಾಗ್ಲಿ, ನಾವೆಲ್ಲ ನಾವು ಸರ್ಕಾರ ಮಾಡುವಂತ ನ್ಯೂನತೆಗಳನ್ನ ಜನರಿಗೆ ಎತ್ತಿಡಿಬೇಕು. ಇವತ್ತು ಶಂಕುಸ್ಥಾಪನೆ ಮತ್ತೆ ಉದ್ಘಾಟನೆ ಅಂತ ಹೇಳಿದ್ದಾರೆ. ಯಾವ ಹಣ ಇದೆ? ಸರ್ಕಾರ ದಿವಾಳಿ ಆಗಿದೆ ಅಂತ ಹೇಳಿ ನಾವು ಮೊದಲಿಂದಲೇ ಹೇಳ್ತಾ ಇದ್ದೇವೆ. ಇವತ್ತು ಜಿಲ್ಲೆಗೆ ಬರ್ತಾ ಇದ್ದಾರೆ. ಕೊರಟಗೆರೆಯಲ್ಲಿ 58 ಕೆರೆಗೆ ಆಡಳಿತಾತ್ಮಕ ಅನುಮೋದನೆ ಈ ಸರ್ಕಾರನೇ ಕೊಟ್ಟಿದೆ. ಮಧುಗಿರಿಗೆ 250 ಕೋಟಿದು ಆಡಳಿತ ಅನುಮೋದನೆ ಎತ್ತಿನೊಳೆ ಕೊಟ್ಟಿದ್ದಾರೆ. ನಮ್ಮ ಕಾಲದಲ್ಲಿ 250 ಕೋಟಿ ಬೆಳ್ಳಾವಿ ಮತ್ತೆ ಕೋರಾಗೆ ಆಡಳಿತಾತ್ಮಕ ಅನುಮೋದನೆ ಕೊಟ್ಟಿದ್ದಾರೆ. ಇವೆಲ್ಲ ಟೆಂಡರ್ ಕರೆದು ಗುದ್ಲಿ ಪೂಜೆ ಮಾಡಿದ್ರೆ Siddaramaiah ನವರೇ ನಾನೇ ಬೆಳ್ಳಿ ಖಡ್ಗ, ಬೆಳ್ಳಿ ಗದೆ ಒಂದ್ ಕಡೆ, ಒಂದ್ ಕಡೆ ಖಡ್ಗ ಕೊಟ್ಟು ಸನ್ಮಾನ ಮಾಡ್ತಾ ಇದ್ದೆ. ದೊಡ್ಡ ಫ್ಲೆಕ್ಸ್, 50 ಅಡಿ ಫ್ಲೆಕ್ಸ್ ಹಾಕಿ ಡಾಕ್ಟರ್ ರಾಜ್ಕುಮಾರ್ ತರ.
ಸರ್ ಅವ್ರಿಗೆ.